ಎಸ್, ಇನ್ನು ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿರುದ್ಧ ಒಂದಿಷ್ಟು ಆರೋಪಗಳನ್ನ ಕೇಳಿ ಬರ್ತಾ ಇತ್ತು. ಸಹಜವಾಗಿ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಚಿನ್ನಯ್ಯ ವಿರುದ್ಧ ಯಾಕೆ ಈ ರೀತಿಯ ಆರೋಪ ಕೇಳಿ ಬಂತು, ಯಾಕೆ ಇವನ ಮೇಲೆ ನಂಬಿಕೆ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಬ್ರೇಕಿಂಗ್ ಕೂಡ ಲಭ್ಯವಾಗ್ತಾ ಇದೆ. ಬ್ರೇಕಿಂಗ್ ನೋಡ್ತಾ ಹೋಗೋಣ ಏನಿದೆ. ಹೆಸರು ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಬೆನ್ನಲ್ಲೇ ತನಿಖೆ ಚುರುಕುಗೊಂಡಿದೆ. ನಿನ್ನೆ ಇಡೀ ದಿನ ಚಿನ್ನಯ್ಯನ ವಿಚಾರಣೆ ಮಾಡಿದೆ S I T. Mask man ಹಿಂದಿರುವ ಗ್ಯಾಂಗ್ಗೆ ಈಗ ಢವ ಢವ ಶುರುವಾಗ್ಬಿಟ್ಟಿದೆ. ಎಸ್ I T ತನಿಖೆ ವೇಳೆ ಬಯಲಾಗ್ತಿದೆ ಬುರುಡೆ ರಹಸ್ಯ.
ಎಸ್, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಬೆನ್ನಲ್ಲೇ ಈಗ ತನಿಖೆ ಕೂಡ ಚುರುಕುಗೊಳ್ತಾ ಇದೆ. ನಿನ್ನೆ ಇಡೀ ಚಿನ್ನಯ್ಯ ವಿಚಾರಣೆಯನ್ನ ನಡೆಸಿದೆ special investigation team. Mask man ಹಿಂದಿರುವಂತಹ ಗ್ಯಾಂಗ್ಗೆ ಈಗ ಒಂಥರ ಭಯ ಭಯ ಸ್ಟಾರ್ಟ್ ಆಗಿದೆ. ಢವ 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 ಅಂತ ಇದೆ. ಎಲ್ಲಿ ನಮ್ ಬುಡಕ್ ಬಂದ್ಬಿಡುತ್ತೋ ಅನ್ನುವಂಥ ಒಂದು
ಅನುಮಾನ ನಿಜವಾಗ್ಲೂ ಬಯಲಾಗ್ತಾ ಇದೆ.
ಎಸ್ ಎಸ್ I T ತನಿಖೆ ಸಂದರ್ಭದಲ್ಲಿ ಬುರುಡೆ ರಹಸ್ಯ ಏನೇನೆಲ್ಲ ಬಟಾ ಬಯಲಾಗುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಎಸ್, ಇಡೀ ರಾಜ್ಯಕ್ಕೆ ಚಳ್ಳೆ ಹಣ್ಣು ತಿನ್ನಿಸಿದಂತಹ ಚಿನ್ನಯ್ಯ ಒಂದು ಕಡೆ ಹೆಂಗೆ ಅಂತಂದ್ರೆ ನೋಡಿ, ಅವ್ರ ಮುಖ ನೋಡಿ ಹೆಂಗಿದೆ ಸಿರಾಜ್.
ಎಸ್, ಹ್ಮ್ ಹ್ಮ್
ಆ ಇಷ್ಟು ದಿನ ಮಾಸ್ಕ್ ಹಾಕೊಂಡು ಎಲ್ರಿಗೂ ಮಂಕ್ ಬೂದಿಯನ್ನ ಎರಚಿದ್ರು.
ಹೌದು, ಹಾ,
ಈಗ ಮಾಕ್ ಮಾಸ್ಕ್ ತೆಗೆದು ಎಲ್ರಿಗೂ ಮತ್ತೆ ಮಂಕ್ ಬೂದಿಯನ್ನ ಎರಚಿದ್ದಾರೆ.
ಬಹಳ ಬಹಳ ಅದ್ಭುತವಾಗಿ. ಹ್ಮ್ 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 ಹ್ಮ್
ಆ ಹಂಗಾಗೋಗ್ಬಿಟ್ಟಿದೆ ಪರಿಸ್ಥಿತಿ. ಯಾಕಂತಂದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ನಿಜಕ್ಕೂ ಕೂಡ ಈತನನ್ನ ನಂಬಿದಷ್ಟು ಯಾರನ್ನೂ ನಂಬಿರ್ಲಿಲ್ಲ ಅಂತ ಅನ್ಸುತ್ತೆ ನಮ್ಮ ರಾಜ್ಯದ ಜನತೆ.
ಹ್ಮ್ ಹ್ಮ್
ಯಾವಾಗ ಆತ ಸ್ಟೇಷನ್ಗೆ ಒಂದು ಅಸ್ಥಿ ಪಂಜರವನ್ನ ತೆಗೆದುಕೊಂಡು ಬಂದು, ನಾನು ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಾಕಿದ್ದೀನಿ, ಅತ್ಯಾಚಾರಗೊಳಗೊಂಡಂತಹ ಮಹಿಳೆಯರನ್ನ ನಾನೇ ನನ್ನ ಸ್ವತಃ ನನ್ನ ಕೈಯಿಂದ ಹೂತಾಕಿದ್ದೀನಿ ಅಂತ ಯಾವಾಗ ಹೇಳಿಕೆಯನ್ನ ಕೊಟ್ನೋ, ಆ ಧರ್ಮಸ್ಥಳದಲ್ಲಿ ಆ ಧರ್ಮ ಕ್ಷೇತ್ರಕ್ಕೆ ಒಂದು ಕಡೆ ಕಪ್ಪು ಮಸಿಯನ್ನ ಅಂಟಿಸುವಂತಹ ಕೆಲಸವನ್ನ ಮೊಟ್ಟ ಮೊದಲ ಬಾರಿಗೆ ಈತಾನೇ ಮಾಡಿದ್ದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆತನಿಗೆ ಹೆಂಗಾದ್ರೂ ಮನ್ಸು ಬಂತೋ ಏನೋ ಗೊತ್ತಿಲ್ಲ ನನಗೆ.
ಎಸ್, ಹೌದು. ಇಲ್ಲ ಇಲ್ಲ ಇಲ್ಲ, ಇದರ ಹಿಂದೆ ಒಂದು ಗ್ಯಾಂಗ್ ರೆಡಿ ಆಗಿಬಿಟ್ಟಿತ್ತು.
ಹ್ಮ್
ಸೊ ಇವನನ್ನ ಫುಲ್ ಬ್ರೈನ್ ವಾಶ್ ಮಾಡಿ, ನೀನು ಧರ್ಮಸ್ಥಳದ ಹೆಸರನ್ನ ನೀನು ಹಾಳು ಮಾಡಬೇಕು, ಧರ್ಮಸ್ಥಳದ ಧರ್ಮಾಧಿಕಾರಿ ಹೆಸರನ್ನ ಹಾಳು ಮಾಡಬೇಕು, ಇದೆಲ್ಲವೂ ಕೂಡ ಪ್ರೀ ಪ್ಲಾನ್ ಆಗಿಬಿಟ್ಟಿತ್ತು.
ಹೌದು, ನಿಜ,
ಅಂದ್ರೆ ಬಹಳ ದಿನಗಳಿಂದ ಒಂದು ಪ್ರೀ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ರು ಇವರು. ಏ ಹೆಂಗಾದ್ರೂ ಮಾಡಿ ಇದು ಮಾಡ್ಲೇಬೇಕ್ರಿ, ಮಾಡ್ಲೇಬೇಕು ಅಂದ್ರೆ ಯಾವ ರೀತಿಯಾದಂಥ ಮನಸ್ಥಿತಿಗಳು ಇವ್ರದ್ದು, ಏನ್ ಕತೆ ಅನ್ನೋದ್ರ ಬಗ್ಗೆ.
ಹೌದು.
ಯಾಕಂದ್ರೆ ನಿಜವಾಗ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ನಿನ್ನೆ ಹತ್ತೊಂಬತ್ತು ಗಂಟೆಗಳ ಕಾಲ ವಿಚಾರಣೆ ಮಾಡ್ತಾರೆ ಚಂದ್ರಕಲಾ.
ಹ್ಮ್ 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 ಹ್ಮ್
ವಿಚಾರಣೆಗೆ ಆದ ನಂತರ ಇವನ ಕಸ್ಟಡಿಗೆ ತಗೋತಾರೆ, ಕೋರ್ಟ್ಗೆ ಹಾಜರುಪಡಿಸ್ತಾರೆ.
ಓಕೆ.
ಅವಾಗ ಕಸ್ಟಡಿಗೆ ತಗೋಬೇಕಾ ಅಥವಾ ನ್ಯಾಯಾಂಗ ಬಂಧನ ಆಗುತ್ತೆ ಅಂತ ಒಂದಿಷ್ಟು ಚರ್ಚೆ ಕೂಡ ಶುರುವಾಗುತ್ತೆ.
ಹ್ಮ್
ನ್ಯಾಯಾಧೀಶರು ವಿಜೇಂದ್ರ ಅವರು ಒಂದಿಷ್ಟು ಆರ್ಡರ್ ಕೊಟ್ಬಿಡ್ತಾರೆ, ಏಯ್ ಹತ್ತು ದಿನ ಕಸ್ಟಡಿ ಕೊಡಬೇಕು ಅಂತ ಎಸ್ ಐ ಟಿ ಮನವಿ ಮಾಡಿದಾಗ ಆಯ್ತು ತಗೊಳ್ಳಿ, ಇನ್ನೊಂದಿಷ್ಟು ವಿಚಾರಣೆ ಮಾಡಬೇಕಾ, ವಿಚಾರಣೆ ಮಾಡ್ಕೊಳ್ಳಿ ಅಂತ.
ಹ್ಮ್ ಹೌದು. ಹ್ಮ್
ಸೊ ನಿನ್ನೆ ವಿಚಾರಣೆ ಮಾಡ್ತಾರೆ, ಬರಬ್ಬರಿಯಾಗಿ ವಿಚಾರಣೆ ಮಾಡ್ತಾರೆ.
ಹತ್ತು ಹ್ಮ್
ಈ ಭೀಮನಿಗೆ ನಿಜವಾಗ್ಲೂ ಕೂಡ ಭೀಮ ಈಗ ಚೆನ್ನಯ್ಯ ಆಗ್ಬಿಟ್ಟಿದ್ದಾನೆ. ಚಿನ್ನಯ್ಯ ಚೆನ್ನಯ್ಯ, ಹಾ, ನೋಡೋದಕ್ಕೆ ಮಾತ್ರ ಭೀಮ.
ನೋಡೋದಕ್ ಭೀಮಾ ಅಷ್ಟೇ.
ಡೀಲರ್ ಮೂಲಕ ಎರಡು ಬುರುಡೆ ಖರೀದಿ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಬೇಕಾಗಿದೆ. ಎರಡು ಹೆಣ್ಣು ಬುರುಡೆ ಖರೀದಿ ಮಾಡಿದ್ನಂತೆ ಈತ, ಹಾಗೆ ಈತನ ಗ್ಯಾಂಗ್. ಹೆಣ್ಣಿನ ಬುರುಡೆ ಅಂತ ಹೇಳಿ ಮಾಸ್ಕ್ ಮ್ಯಾನ್ಗೆ ಕೊಟ್ಟಿತ್ತಂತೆ ಗ್ಯಾಂಗ್. ಇದಕ್ಕಾಗಿನೇ ಯುವತಿ ಬುರುಡೆ ಅಂತ ಬುರುಡೆಯನ್ನ ಬಿಟ್ಟಿದ್ನ ಚಿನ್ನಯ್ಯ. ಆದ್ರೆ ಎಫ್ ಎಸ್ ಎಲ್ ವರದಿ ನೋಡಿ ಮಾಸ್ಕ್ ಮ್ಯಾನೇ ಶಾಕ್ ಆಗ್ಬಿಟ್ಟಿದ್ದಾನೆ. ಎಫ್ ಎಸ್ ಎಲ್ ವರದಿಯಲ್ಲಿ ಗಂಡು ಬುರುಡೆ ಅಂತ ರಿಪೋರ್ಟ್ ಬಂದಿದೆ. ಇದೇ ಆಧಾರದ ಮೇಲೆ ಮಾಸ್ಕ್ ಮ್ಯಾನ್ ಅನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕಾಗಿದೆ. ಮತ್ತೊಂದು ಬುರುಡೆ ಗ್ಯಾಂಗ್ ಬಗ್ಗೆ ಎಸ್ಐಟಿ ವಿಚಾರಣೆಯನ್ನ ನಡೆಸಬೇಕಾಗಿರುವಂತದ್ದು. ಡೀಲರ್ಗಳ ಮೂಲಕ ಎರಡು ಬುರುಡೆಯನ್ನ ಖರೀದಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇದೇನೋ ಒಂದ್ ಕಡೆ ಮಾರ್ಕೆಟ್ ಅಲ್ಲಿ ಈ ಹೂಗಳನ್ನ ಖರೀದಿ ಮಾಡ್ಕೊಂಡ್ ಬಂದಂಗ್ ಮಾಡ್ಕೊಂಡು, ಹೌದು ಹಂಗೆ.
ಎಸ್, ಹಾ, ತರಕಾರಿ ಖರೀದಿ ಮಾಡ್ದಂಗೆ ಮಾಡಿಬಿಟ್ಟವ್ರೆ. ಈ ಬದನೆಕಾಯಿ, ಸವರೆಕಾಯಿ, ತವರೆಕಾಯಿ ಏನೇನು ಇದಾವಲ್ಲ ಈ ಕಾಯಿಗಳನ್ನ ಆ ಥರ ಬುರುಡೆ ಖರೀದಿ ಮಾಡಿಬಿಟ್ಟವ್ರೆ.
ಹ್ಮ್
ಒಂದು ಒಂದು ಬ್ರೀಫ್ ಆಗಿ ಒಂದು ಸ್ಟೋರಿ ಹೇಳ್ಬಿಡ್ತೀನಿ ಚಂದ್ರಕಲಾ.
ಹ್ಮ್ ಹ್ಮ್
ಇದು ಈ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅಂತಂದ್ರೆ ಈ ಈ ಚಿನ್ನಯ್ಯ ಇದನ್ನಿದ್ದಲ್ಲ, ಮೊದಲು ಕೆಲಸ ಮಾಡ್ತಾ ಇರ್ತಾನೆ ಮಂಡ್ಯ ಜಿಲ್ಲೆಯಲ್ಲಿ.
ಓಕೆ. ಹ್ಮ್ ಓಕೆ,
ಸೊ ಈ ಮಂಡ್ಯ ಜಿಲ್ಲೆಯಲ್ಲಿ ಏನು ಮಾಡ್ಬಿಡ್ತಾರೆ, ಒಂದು ಕಡೆ ಯಾರಾದರೂ ಕೆಲಸ ಮಾಡ್ತಾ ಇದ್ರೆ ಬೇರೆ ಕಡೆ ಕೆಲಸ ಮಾಡಬೇಕು ಅಂತಂದಾಗ ಜನಗಳನ್ನ ಕರೆಸ್ಕೊಂಡ್ಬಿಟ್ಟು ಶಿಫ್ಟ್ ಮಾಡ್ತಿರ್ತಾರೆ.
ಶಿಫ್ಟ್ ಮಾಡ್ತಾರೆ. ಹಾ ಹ್ಮ್
ಅಂದ್ರೆ ಇವರು ಕೆಲಸ ಮಾಡ್ಕೊಳ್ಳಿ, ಜೀವನದಲ್ಲಿ ಒಂದಿಷ್ಟು ಉದ್ಧಾರ ಆಗಲಿ ಅನ್ನುವಂಥ ಕಾರಣದಿಂದಾಗಿ. ಸೊ ಈ ಮಂಡ್ಯ ಜಿಲ್ಲೆಯ ಜನರು ಏನು ಮಾಡ್ಬಿಡ್ತಿರ್ತಾರೆ, ಒಂದಿಷ್ಟು ಆ ಧರ್ಮಸ್ಥಳದಲ್ಲಿ ಈ ಸ್ವಚ್ಛತಾ ಕಾರ್ಮಿಕ ಕೆಲಸ ಮಾಡ್ತಿರ್ತಾರೆ.
ಓಕೆ,
ಸೊ ಆ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಗೊತ್ತಾ, ಸೊ ಬಹಳಷ್ಟು ಜನ ಇಲ್ಲ ಈ ಚಿನ್ನ ಏನು ಕೆಲಸ ಮಾಡ್ತಿರ್ತಾನೆ, ಅವ್ರ ಕುಟುಂಬದವರು ಕೂಡ ಮಾಡ್ತಿರ್ತಾರೆ.
ಹೌದು.
ಸೊ ಅವಾಗ ಅವ್ರ ಅಕ್ಕನೂ ಕೂಡ ಅಲ್ಲೇ ಕೆಲಸ ಮಾಡ್ತಿರ್ತಾರೆ, ರತ್ನ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ರತ್ನ ಅಂತ ಅವರು ಅಲ್ಲೇ ಕೆಲಸ ಮಾಡ್ತಾ ಇರ್ಬೇಕಾದಂಥ ಸಂದರ್ಭದಲ್ಲಿ ಇವನೇನ್ ಮಾಡಿರ್ತಾನೆ, ತಮಿಳ್ನಾಡಿನ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ.
ಹ್ಮ್ ಕೆಲಸ ಮಾಡ್ತಿರ್ತಾರೆ. ಹೌದು
ಸೊ ಈ ಫ್ಯಾಕ್ಟ್ರಿಯಲ್ಲಿ ಎಲ್ಲೇನು ಕೆಲಸ ಮಾಡ್ತೀಯಾ, ಇಲ್ಲೇ ಧರ್ಮಸ್ಥಳದಲ್ಲಿ ಒಳ್ಳೆ ಸಂಬಳ ಕೊಡ್ತಾ ಇದ್ದಾರೆ, ಸೊ ಒಳ್ಳೆ ಸಂಬಳ ಕೊಡ್ತಾ ಇದ್ರೆ ಬಾ ಇಲ್ಲೇ ಕೆಲಸ ಮಾಡು ಅಂತ.
ಹೌದು.
ಸೊ ಅವಾಗ ಉಜಿರೆಯಲ್ಲಿ ಸ್ವಚ್ಛತಾ ಕಾರ್ಮಿಕ ಕೆಲಸದ ಜೊತೆಗೆ ಸೊ ಉಜಿರೆ ಗ್ರಾಮ ಪಂಚಾಯತಿಯಲ್ಲಿ ರತ್ನ ಅವರು ಕೆಲಸಕ್ಕೆ ಹತ್ತಾರೆ.
ಹ್ಮ್ ಹ್ಮ್
ಸೊ ಅದಾದ ನಂತರ ಸ್ವಚ್ಛತಾ ಕಾರ್ಯಕ್ರಮ ಆಗುತ್ತೆ, ಇವೆಲ್ಲವೂ ಕೂಡ ಕೆಲಸ ಮಾಡ್ತಿರ್ತಾರೆ.
ಹ್ಮ್ ಯಥಾ ಪ್ರಕಾರವಾಗಿ ಹೋಗ್ತಿರ್.
ಹಾ, ಯಥಾ ಪ್ರಕಾರ ದಿನ ಬೆಳಗಾದ್ರೆ.
ಹೌದು.
ಸೊ ಒಂದು ದಿನ ಏನಾಗ್ಬಿಡುತ್ತೆ, ಇವರಿಗೆ ಸಿಕ್ಕಿದ್ದು ವಿಠಲ್ ಅನ್ನೋರು. ವಿಠಲ್ ಅನ್ನೋರು ಯಾರು ಗೊತ್ತಾ, ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ ಆಯ್ತಲ್ಲ, ಅದರ ಮಾವ.
ಹ್ಮ್ ಹ್ಮ್
ಸೊ ಎಸ್, ಹಾ, ಆಕೆ ಮಾವ.
ಆಕೆ ಮಾವ.
ಸೊ ವಿಠಲ್ ಗೌಡ ಸಿಕ್ಕಂತ ಸಂದರ್ಭದಲ್ಲಿ ನೀನು ಚಿನ್ನಯ್ಯ ಅಲ್ವಾ? ಹೌದು, ನಾನು ಚಿನ್ನಯ್ಯನೇ ಅಂತ, ಅಂದ್ರೆ ಹಳೆ ಪರಿಚಯ.
ಓಕೆ,
ಸೊ ಆ ಪರಿಚಯ ಏನಾಗ್ಬಿಡುತ್ತೆ, ಹೌದಲ್ಲ ಕರ್ಕೊಂಡು ಹೋಗ್ಬಿಡೇನಾ. ಸೊ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ತಿಮ್ಮರೊಡ್ಡಿ ಮನೆಗೆ ಡೈರೆಕ್ಟಾಗಿ.
ಡೈರೆಕ್ಟಾಗಿ. ಓ
ಒಂದು ಸ್ವಲ್ಪ ಕೆಲಸ ಇದೆ ಬಾ. ಸೊ ಆವಾಗ ನೀನು ಈ ಹೆಣಗಳನ್ನು ಹೂಳ್ತಾ ಇದ್ದಲ್ಲ ನೀನು, ಅಸಹಜ ಸಾವು, ತಿಮರೋಡಿ ತಿಮರೋಡಿ ಮನೆಯಲ್ಲಿ ಒಂದಿಷ್ಟು ಮೀಟಿಂಗ್ ಆಗುತ್ತೆ. ಹೆಂಗೆ ಅಂತಂದ್ರೆ ಈ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಬರ್ತಾ ಇರುವಂಥ ಹೆಣಗಳನ್ನು ನೀನು ಹೂತಾಕ್ತಿದ್ದಲ್ಲ. ಸೊ ಅವಾಗ ಈ ತಿಮರೋಡಿ, ಮಟ್ಟಣ್ಣವರ್, ಸಮೀರ್ ಎಮ್ಡಿ, ಸುಜಾತಾ ಭಟ್, ಜಯಂತ್ ಇವರ ತಲೆಯಲ್ಲಿ ಒಂದು ಲೈಟ್ ಹೊಳೆದು ಬಿಡುತ್ತೆ.
ಹ್ಮ್ ಹ್ಮ್
ಏ ಹೌದಲ್ರಿ, ಆ ಸಿಕ್ಕೇ ಬಿಡ್ತಲ್ಲ, ಧರ್ಮಸ್ಥಳದ ವಿರುದ್ಧ ನಾವು ಏನಾದ್ರೂ ಷಡ್ಯಂತ್ರ ಮಾಡ್ಬೇಕು ಅಂತಂದ್ರೆ ಮಾಡ್ಬೇಕಲ್ಲ ಅನ್ನುವಂಥದ್ದು.
ಹ್ಮ್
ಸೊ ಅವಾಗ ಏನ್ ಮಾಡ್ಬಿಡ್ತಾರೆ, ಹಾ ಸೊ ಎಷ್ಟು ಹೆಣಗಳು ಇವು, ಎಲ್ಲೆಲ್ಲಿ ಹೂತಿದ್ದೆ?
ಈತನೇ ರೂವಾರಿ.
ಆ ಮರದ ಕೆಳಗಡೆ ಒಂದು ಹತ್ತು ಹೆಣ ಹೂತಿದ್ದೆ, ಈ ಮರದ ಕೆಳಗಡೆ ಒಂದು ಹೆಣ ಅಷ್ಟು ಹೂತಿದ್ದೆ.
ಹ್ಮ್
ಯು ಡಿ ಆರ್ ಆಗಿದೆ, ಅಸಹಜ ಸಾವು ಅಂದರೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಒಂದಿಷ್ಟು ಕೊಳೆತ ಸ್ಥಿತಿಯಲ್ಲಿ ಬಂದರೆ ನಾನು ಅಲ್ಲೇ ಹೂಳು ಬಿಡ್ತಿದ್ವಿ. ಅಂದರೆ ಒಂದು ದಿನಾನು ಎರಡು ದಿನ ಸಾವನ್ನು ಹಾಕಿದ್ರೆ ಅದನ್ನು ಬೆಳ್ತಂಗಡಿ ಎಸ್ ಐ ಟಿ ಅಂದರೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಅಲ್ಲಿ ಆರೋಗ್ಯ ಕಳಿಸ್ಬಿಡ್ತಿದ್ವಿ ಅಂತ.
ಹ್ಮ್
ಸೊ ಅದಾದ ನಂತರ ಸೊ ಈ ಗಿರೀಶ್ ಮಟ್ಟಣ್ಣವರು ಲೆಕ್ಕಾಚಾರ ನೋಡಿದ್ರೆ ನಾನ್ನೂರ ಇಪ್ಪತ್ತೇಳು ಶವಗಳನ್ನು ಹುತ್ತಿದ್ದೀನಿ ಅಂತ ಹೇಳ್ಬಿಡ್ತಾನೆ.
ಓಕೆ, ಏಕ್ದಮ್ ಒಂದೇ ಸರಿ.
ಹಾ, ನಾನೂರ ಇಪ್ಪತ್ತೇಳು ಶವ ಅಂತಂದ್ರೆ ಲೆಕ್ಕಾಚಾರ ಮಾಡ್ತಾರೆ ಇವರು.
ಹ್ಮ್ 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 ಅಂದಾಜಿನ ಮೇಲೆ.
ಸೊ ಇದು ಹಾ ಅಂದಾಜಿನ ಮೇಲೆ ಲೆಕ್ಕ ಮಾಡಿದಾಗ ಏ ಹೇ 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 ಇದು ಒಳ್ಳೆ ಪಾಯಿಂಟ್ ಸಿಕ್ಬಿಡ್ತು ನಮಗೆ, ಹಿಂಗಾದ್ರೂ ಮಾಡಿ ಧರ್ಮಸ್ಥಳದ ವಿರುದ್ಧ ಹೆಸರನ್ನ ನಾವು ಹಾಳು ಮಾಡೋದಕ್ಕೆ ಒಂದಿಷ್ಟು ಪ್ಲಾನ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್
ನೋಡಿ, ದೆಹಲಿಗೆ ಹೋಗು ಕೂಡ ಭೇಟಿ ಆಗ್ತಾರೆ ಇವರು.
ಹ್ಮ್
ದೆಹಲಿಗೆ ಸುಜಾತಾ ಭಟ್ನ ಕರ್ಕೊಂಡು ಹೋಗ್ತಾರೆ, ಜಯಂತನ ಕರ್ಕೊಂಡು ಹೋಗ್ತಾರೆ. ಈ ದೂರುದಾರನ ಏನು ಚಿನ್ನ ಇದನ್ನಲ್ಲ ಫ್ಲೈಟು ಕೂಡ ಹತ್ತಿಸಿ ದೆಹಲಿಗೆ ಮೀಟಿಂಗ್ ಮಾಡ್ತಾರೆ. ಆರು ತಿಂಗಳ ಕಾಲ ಕಾಲ ಆರು ತಿಂಗಳು ಎಲ್ಲ ಕೂಡ ಮಾಡಿದ ನಂತರ ಇವನಿಗೊಂದು ಬುರುಡೆ ತಂದು ಕೊಡ್ತಾರೆ ಚೀಲಲ್ಲಿ.
ಹ್ಮ್ ಹ್ಮ್
ಹೋಗಿ, ಓ ನೀನು ಪೊಲೀಸ್ ಠಾಣೆಗೆ ಹೋಗಿ ಕೊಟ್ಟು ಬಂದ್ಬಿಡು, ಸೊ ಯಾರಿದ್ದಾರೆ ಏನು ಕತೆ ಅಂತ ಹೇಳಕ್ ಹೋಗ್ಬೇಡ, ನಾವು ಯಾರಿದ್ದೀವಿ ಅಂದರೆ ಒಳ್ಳೆ ಮೈಂಡ್ ಹಾ ಎಲ್ಲ ಮಾಡಿರ್ತಾರೆ ಮಾಸ್ಟರ್ ಪ್ಲಾನ್.
ಹ್ಮ್ ನಾವು ಬಿಹೈಂಡ್ ಸ್ಕ್ರೀನ್ ಪ್ಲೇ ಮಾಡ್ತೀವಿ ಅಂತ.
ಸೊ ಅದಾದ ನಂತರ ಬುರುಡೆ ಕೊಟ್ಟು ಬರ್ತಾನಲ್ಲ, ಸೊ ಅವಾಗ ಗೊತ್ತಾಗುತ್ತೆ, ಹೋ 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 ಇದು ಇಲ್ಲಿಂದ ಆರಂಭ ಆಗಿಬಿಟ್ಟು ಎಸ್ ಐ ಟಿ ರಚನೆ ಮಾಡಬೇಕು, ಅದು ಮುಂದಿನ ಪ್ರೊಸೀಜರ್ ಗೊತ್ತೇ ಇದೆಯಲ್ಲ, ಹಿಂಗಾಯ್ತು ಏನು ಕತೆ.
ಹ್ಮ್ ಓಕೆ.
ನೋಡಿ, ಇದರ master mind Girish Mattannavar, Timarodi, T Jayanth ಇವರೆಲ್ಲರೂ ಕೂಡ ಅಂತಂದ್ರೆ ಮೊದಲಿಂದಲೂ ಕೂಡ ಪರಿಚಯ ಇದ್ದಿದ್ದು ಈ ಚಿನ್ನಯ್ಯನಿಗೆ, ಬಹಳ ಹಳೆ ಪರಿಚಯ ಇವರು.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಆದ ಹಾ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಎರಡು ವರ್ಷಗಳ ಕಾಲ ಆ ರೀತಿ ಪ್ಲಾನ್ ಮಾಡ್ಕೊಂಡ್ಬಂದು ಇಲ್ಲಿಗೆ ಬಂದ್ಬಿಟ್ಟಿದೆ ನೋಡಿ.
ಅಲ್ಲಿಂದಾನು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ನೀನು ನೋಡೋದಾದ್ರೆ ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ದೂರುದಾರ ಚಿನ್ನಯ್ಯ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ತಡರಾತ್ರಿವರೆಗೂ ಕೂಡ ಚಿನ್ನಯ್ಯನನ್ನ ವಿಚಾರಣೆ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಚಿನ್ನಯ್ಯನನ್ನ ಇವತ್ತು ವಿಚಾರಣೆ ನಡೆಸೋ ಸಾಧ್ಯತೆ ಕೂಡ ಇದೆಯಂತೆ. ಚಿನ್ನಯ್ಯನಿಗೆ ಇವತ್ತು ಮತ್ತೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಮೆಡಿಕಲ್ ಟೆಸ್ಟ್ ನ ನಂತರ ಎರಡನೇ ದಿನದ ವಿಚಾರಣೆ ನಡೆಯುತ್ತೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಈಗ ಮೆಡಿಕಲ್ ಟೆಸ್ಟ್ ಅನ್ನ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು.
ಎಸ್,
ಎಸ್, ಈಗಾಗಲೇ ಒಂದು ಕಡೆ ನಿಗೂಢತೆ ಅನ್ನೋದು ಏನೂ ಇಲ್ಲ ಇಲ್ಲಿ. ಕಂಪ್ಲೀಟ್ಲಿ ಹೆಂಗೆ ಅಂತಂದ್ರೆ ಎಲ್ಲವೂ ಕೂಡ ಕುಲ್ಲಂ ಕುಲ್ಲ ಅಂತೀವಲ್ಲ ಹಂಗೆ.
ಹ್ಮ್ ಎಲ್ಲ ಬ ಬಯಲ ಬಟಾ ಬಯಲಾಗ್ಬಿಟ್ಟಿದೆ.
ಹಾ ಹೌದು, ಏನು ಮುಚ್ಚಿಟ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಇಲ್ಲೆಲ್ಲರೂ ಕೂಡ ಮುಖವಾಡವನ್ನ ಹಾಕೊಂಡಿದ್ರು ಅನ್ನೋದು ಗೊತ್ತಾಗ್ಬಿಟ್ಟಿದೆ.
ಹ್ಮ್
ಒಂದು ಕಡೆ ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಧರ್ಮಸ್ಥಳ ಹಾಗೆ ಧರ್ಮದ ವಿರುದ್ಧವಾಗಿ ನಮ್ಮ ಹಿಂದೂಗಳೇ ಈ ರೀತಿ ಷಡ್ಯಂತ್ರವನ್ನ ರೂಪಿಸಿರೋದು ಒಂದು ಕಡೆ ಬೇಸರ ಆಗುತ್ತೆ. ಅಷ್ಟೇ ಅಲ್ಲದೆ ಇದರಿಂದ ಅವ್ರಿಗೆ ಏನ್ ಲಾಭ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಅವ್ರಿಗೆ ಹೆಂಗ್ ಮನಸ್ಸು ಬಂತು ಅನ್ನೋದು ಮಾತ್ರ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಇಲ್ಲಿ ಯಾರೂ ಕೂಡ ಯಾವುದನ್ನ ಮುಚ್ಚಿಡುವಂತಹ ಸಾಧ್ಯತೆ ಇಲ್ವೇ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಒಂದು ಕಡೆ ಅವ್ರದ್ದೇ ಆದಂತಹ ಸ್ಟೈಲ್ ನಲ್ಲಿ ಮಣ್ಣನ್ನ ಹಾಕಿದ್ರು.
ಮಾಡ್ತಾ ಇದ್ದಾರೆ.
ಆತ ತೋರಿಸಿದಂತಹ ಭಾಗದಲ್ಲಿ ಮಣ್ಣನ್ನ ಅಗದ್ರು, ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರಗಳು ಸಿಗ್ಲಿಲ್ಲ. ಆರನೇ ಸ್ಪಾಟ್ ನಲ್ಲಿ ಮಾತ್ರ ಒಂದು ಕಳವರಹ ಸಿಕ್ತು, ಬಿಟ್ರೆ ಇನ್ನೆಲ್ಲೂ ಕೂಡ ಏನು ಸಿಗ್ಲಿಲ್ಲ. ಹದಿಮೂರನೇ ಸ್ಪಾಟ್ ಅಲ್ಲಂತೂ ಎಂಟು ಅಸ್ಥಿ ಪಂಜರಗಳನ್ನ ಹೂತಿದ್ದೀನಿ ಅನ್ನುವಂಥ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಅವತ್ತಿನ ದಿನ ರಾಜ್ಯದ ಜನತೆಯ ನಿದ್ದೆಯನ್ನ ಗೆಡಿಸಿದ್ದ ಅಂತಾನೆ ಹೇಳ್ಬೋದು. ಎಂಟರಲ್ಲಿ ಅಟ್ಲೀಸ್ಟು ಈ ಭೀಮಾ, ಈ ಆ ಸಂದರ್ಭದಲ್ಲಿ ಅನಾಮಿಕ ಅನ್ಸ್ಕೊಂಡಿದ್ದಂತಹ ಚಿನ್ನಯ್ಯ ಹೇಳಿದ್ನಲ್ಲ, ಎಂಟು ಶವದಲ್ಲಿ ಒಂದೂ ಕೂಡ ಸಿಗ್ಲಿಲ್ಲ.
ಹ್ಮ್ ಎಸ್
ಆಗ ಎಲ್ರಿಗೂ ಕೂಡ ಡೌಟ್ ಬಂತು. ಆದ್ರೂ ಕೂಡ ಇನ್ನೊಂದು ಪ್ರಯತ್ನ ಪಡೋಣ ಅಂತ ಹದಿನೇಳನೇ ಸ್ಪಾಟ್ನಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸೋದಕ್ಕೆ ಮುಂದಾದ್ರು. ಅಲ್ಲೂ ಕೂಡ ಏನ್ ಸಿಗ್ಲಿಲ್ವೋ, ಪ್ರಣವ್ ಮೊಹಂತಿ ಅವರು ನೇರವಾಗಿ ಹೋಗ್ತಾರೆ, ಗೃಹ ಸಚಿವರನ್ನ ಭೇಟಿ ಆಗ್ತಾರೆ. ಇಲ್ಲಾಗಿರೋದೆಲ್ಲ ಫೇಕ್, ಇಲ್ಲೇನೋ ಷಡ್ಯಂತ್ರ ನಡೀತಾ ಇದೆ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಬಿಡೋಣ, ಮುಂದಿನ ತನಿಖೆ ಏನಿದೆ ಅದನ್ನ ನಡೆಸೋಣ.
ಹ್ಮ್.
ಇಲ್ಲಿವರೆಗೂ ಏನ್ ನಾವು ಈ ಮಣ್ಣನ್ನ ಅಗಿಯುವಂತಹ ಕಾರ್ಯ ಆಗಿದೆಯಲ್ಲ, ಅಲ್ಲಿ ಸಿಕ್ಕಂತಹ ಮಣ್ಣಿನ ಅಂಶದಲ್ಲಿ ಏನಾದ್ರೂ ಸಿಕ್ಕರೆ ಬೇಕಾದ್ರೆ ನಾವು ತನಿಖೆಯನ್ನ ಮುಂದುವರ್ಸೋಣ ಅಥವಾ ಮಣ್ಣು ಅಗಿಯುವಂತಹ ಕೆಲಸವನ್ನ ಮಾಡೋಣ, ಅಲ್ಲಿವರೆಗೂ ಸ್ಟಾಪ್ ಮಾಡ್ಬಿಡಿ ಅಂತ ಹೇಳ್ತಾರೆ.